ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಗಮನ ಸೆಳೆದ ಕುಷ್ಟಗಿನಗರದ ಗಾಂಧಿನಗರ ಶಾಲೆಯ ಮಕ್ಕಳ ವಸ್ತು ಪ್ರದರ್ಶನ. ಕುಷ್ಟಗಿ ಪಟ್ಟಣದ ಗಾಂಧಿನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶನಿವಾರ ಮಕ್ಕಳಿಂದ ಗ್ರಾಮೀಣ ಪ್ರದೇಶದಲ್ಲಿ ಬಳಕೆ ಮಾಡುವ ಸಾಂಪ್ರದಾಯಿಕವಾಗಿ ಅಡುಗೆ ತಯಾರಿಸುವ ವಸ್ತುಗಳ ಪ್ರದರ್ಶನ ನಡೆಯಿತು. ಮೂರನೇ ತರಗತಿಯ ವಿದ್ಯಾರ್ಥಿಗಳು ಪ್ರದರ್ಶನಕ್ಕೆ ತಂದ ಮನೆಯಲ್ಲಿ ಮೂಲೆ ಗುಂಪಾಗಿದ್ದ ಹಳೆ ವಸ್ತುಗಳನ್ನು ಅಡಿಗೆ ಮನೆಯ ಪರಿಕರಗಳಾದ ಮಣ್ಣಿನ ಒಲೆ, ಗಡಿಗಿ, ತಾಮ್ರದ ಡಬ್ಬಿಗಳು, ಪಾತ್ರೆಗಳು, ಚಕ್ಕುಲಿ ಮಣೆ, ಸೇರು, ಪಾವು, ಪರಾತ ಪುಟ್ಟಿ, ಕಲ್ಲಿನ ಸಾಮಗ್ರಿಗಳಾದ ಬೀಸುಕಲ್ಲು, ಕುಟ್ಟಣಿಕಲ್ಲು, ಒನಕೆ, ಹಿತ್ತಾಳೆಯ ಸಾಮಗ್ರಿಗಳಾದ ಹಂಡೆ, ಬಿಂದಿಗೆ, ತಂಬಿ, ಲೋಟ, ಜಗ್ಗು, ತಟ್ಟೆ, ಕೆಲವು ಕಂಚಿನ ಸಾಮಗ್ರಿಗಳು, ಮರದ ಸಾಮಗ್ರಿಗಳಾದ ಕೊಣಗಿ, ಚಪಾತಿ ಮಣೆ, ಲಟ್ಟಣಗಿ, ಚೊಂಗೆ ಮಣೆ, ಹುಟ್ಟು, ಬಿದಿರಿನ ಪರಿಕರಗಳಾದ ಕೆರಸಿ ಬುಟ್ಟಿ, ಮೊರ, ಕಬ್ಬಿಣದ ವಸ್ತುಗಳಾದ ಹಂಚು, ಬಾಂಡಲಿ, ಚುಚ್ಚುಗ ಇನ್ನೂ ಅನೇಕ ವಸ್ತುಗಳು ಗಮನ ಸೆಳೆದವು. ಮೂರನೇ ತರಗತಿಯ ಪ- ಪಠ್ಯಾಂಶವಾದ ಅಂದು ಇಂದು ಎಂಬ ಕಲಿಕಾ ಸಾಮರ್ಥ್ಯ ಅನುಸಾರ ವಿನೂತನವಾಗಿ ಮಕ್ಕಳಿಗೆ ಬೋಧಿಸುವ ಉದ್ದೇಶದಿಂದ ಮುಖ್ಯೋಪಾಧ್ಯಾಯಿನಿ ಅನ್ನಪೂರ್ಣ ತಾಳಕೇರಿ, ಶಿಕ್ಷಕಿ ಜಹಾನ್ ಆರಾ ಕೋಳೂರ್, ಅತಿಥಿ ಶಿಕ್ಷಕರಾದ ಮಂಜುಳಾ ಅವರ ಸಹಕಾರದಲ್ಲಿ ನಡೆದ ವಸ್ತು ಪ್ರದರ್ಶನ ಕಣ್ತುಂಬಿಕೊಂಡ ಪೋಷಕರು ಹಾಗೂ ಸಾರ್ವಜನಿಕರು ಮಕ್ಕಳ ಸೃಜನಶೀಲತೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕಿ ಸರಸ್ವತಿ, ಕುಷ್ಟಗಿ ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಜೀವನ್ ಸಾಬ್ ಬಿನ್ನಾಳ್ ಮತ್ತು ಶರಣಪ್ಪ ತೆಮಿನಾಳ್, ಸಮಾಜ ಸೇವಕ ಸುಖರಾಜ್ ತಾಳಕೇರಿ, ಹಿರಿಯ ನಾಗರಿಕ ತಾಜುದ್ದೀನ್ ದಳಪತಿ ಉಪಸ್ಥಿತರಿದ್ದರು. ಬಾಲಕರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯೋಪಾಧ್ಯಾಯಿನಿ ರತ್ನಮ್ಮ ಹಾಗೂ ಶಿಕ್ಷಕ ವೃಂದದ ತಮ್ಮ ಶಾಲೆಯ ವಿದ್ಯಾರ್ಥಿನಿಗಳೊಂದಿಗೆ ಪ್ರದರ್ಶನದಲ್ಲಿ ಭಾಗವಹಿಸಿದ್ದರು.
ಮೂರು ಇದು ಇದೆಯಲ್ಲ, ಇದೇ ತರ ಯಾವಾಗ ಉಪಯೋಗಿಸ್ತೀವಿ ಇದನ್ನ? ಹಿಂದಿನ ಕಾಲದಲ್ಲ ಇದು ಪುಟ್ಟದು.
ಈಗ ನಿಮ್ಮ ಮನೇಲಿ ಏನಿದೆ ಯಮನ? ಈಗ ನಿಮ್ಮ ಮನೇಲಿ ಏನಿದೆ?
ಇದು ಇದ್ರಲ್ಲಿ ಏನಿದೆ? ಇದ್ರಲ್ಲಿ
ಚಪಾತಿ ಮಾಡ್ಬೇಕು ಅದೇ.
ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಹಿನ್ನೆಲೆ ಕುಷ್ಟಗಿ ನಗರದಲ್ಲಿ ಜೆಸ್ಕಾಂ ಉಪವಿಭಾಗದ ನೌಕರ ಸಿಬ್ಬಂದಿ ಜಾಥಾ ನಡೆಸಿದರು. ಕುಷ್ಟಗಿ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಕೆಂಚಪ್ಪ ಭಾವಿಮನಿ ಅವರು ಪ್ರಧಾನಮಂತ್ರಿ ಸೂರ್ಯಘರ್ ಮುಫ್ತ್ ಬಿಜ್ಲಿ ಯೋಜನೆ ಮನೆಗಳ ಮೇಲ್ಛಾವಣಿ ಮೇಲೆ ಸೋಲಾರ್ ರೂಫ್ ಟಾಪ್ ಸಿಸ್ಟಂಗಳನ್ನು ಅಳವಡಿಸುವ ಮೂಲಕ ಉಚಿತ ವಿದ್ಯುತ್ ಒದಗಿಸುವ ಗುರಿಯನ್ನು ಹೊಂದಿರುವ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಈ ಯೋಜನೆ ಅಡಿಯಲ್ಲಿ ಸೌರ ಫಲಕಗಳನ್ನು ಸ್ಥಾಪಿಸಲು ಮಾನದಂಡ ವೆಚ್ಚದ ಶೇಕಡ ಅರವತ್ತರಷ್ಟು ಸಹಾಯಧನ ಒದಗಿಸಲಾಗುತ್ತಿದೆ. ಇದರ ಸದುಪಯೋಗ ಪಡೆಯಲು ನೋಂದಣಿ ಮಾಡಿಸಿಕೊಳ್ಳಿ ಎಂದು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು. ಜಾಥಾದಲ್ಲಿ ಸಹಾಯಕ ಇಂಜಿನಿಯರ್ ದೀಪಾ, ಸಹಾಯಕ ಲೆಕ್ಕಾಧಿಕಾರಿ ಜಯಮಾಲಾ, ಶಾಖಾಧಿಕಾರಿ ರಶ್ಮಿ ಸಿ, ಹನುಮಸಾಗರ ಶಾಖಾಧಿಕಾರಿ ಮೌಲಾ ಸಾಬ್, ದೋಟಿಹಾಳ್ ಶಾಖಾಧಿಕಾರಿ ಮಂಜುನಾಥ್ ಉಪ್ಪಾರ್, ಸಹಾಯಕ ಅಭಿಯಂತರ ನಿತ್ಯಾನಂದ್, ಮೇಲ್ವಿಚಾರಕ ಚಂದ್ರಕಾಂತ್ ಜಿ ಜ್ಞಾನಮುಟೆ, ಹನುಮಸಾಗರ ಹಿರಿಯ ಸಹಾಯಕ ಹುಲ್ಲಪ್ಪ ಹಕ್ಕಿ, ಹನುಮನಾಳ್ ಪ್ರಭಾರಿ ಶಾಖಾಧಿಕಾರಿ ವೆಂಕಟೇಶ್ ಕೊಗ್ಗಿ ಸೇರಿದಂತೆ ನೌಕರ ಸಿಬ್ಬಂದಿ ಪಾಲ್ಗೊಂಡಿದ್ದರು.
ಹಾಗೂ ಮೂರು ಕಿಲೋ ವ್ಯಾಟ್ ಪ್ಯಾನೆಲ್ ನಿಂದ ಇನ್ನೂರ ಒಂದರಿಂದ ಮುನ್ನೂರು ಯೂನಿಟ್ ವಿದ್ಯುತ್ ಉತ್ಪಾದನೆ ಆಗುತ್ತದೆ. ಒಂದು ಕಿಲೋ ವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪ್ಯಾನೆಲ್ ಹಾಕಿಸಲು ಅರವತ್ತು ಸಾವಿರ ರೂಪಾಯಿಗಳನ್ನು ಖರ್ಚಾಗುತ್ತದೆ. ಇದರಲ್ಲಿ ಮೂವತ್ತು ಸಾವಿರ ರೂಪಾಯಿ ಸಬ್ಸಿಡಿ ನೀಡಲಾಗುತ್ತೆ ಎಂದು ಬೆಸ್ಕಾಂ ತಿಳಿಸಿದೆ. ಇನ್ನು ಎರಡು ಕಿಲೋ ವ್ಯಾಟ್ ಸೋಲಾರ್
ಸೋಲಾರ್ ಹಾಕ್ಸಿ ಅಂತ ಹೇಳ್ರಿ, ಆಗ ಹೊಂಟ್ರಿ ಹಂಗ. ಶಿವಪೂಜಿ, ಸೊ ಮುಂದೆ ಹೇಳಿ ಸೋಲಾರ್ ಹಾಕ್ಸಿ ಅಂತಂದು ಆಗ ಹೊಂಟಲ್ಲ. ನಮಸ್ಕಾರ ರೀ ಬೀಗ್ರ.
ಕುಷ್ಟಗಿ ನಗರದಲ್ಲಿ ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರ ನಿವಾಸದ ಆವರಣದಲ್ಲಿ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಕಾಂಗ್ರೆಸ್ ಕಾರ್ಯಕರ್ತರಿಂದ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಮತ್ತು ನೂತನ ಸಂಸದ ರಾಜಶೇಖರ್ ಹಿಟ್ನಾಳ್ ಹಾಗೂ ಕುಮಾರಿ ಪ್ರಿಯಾಂಕಾ ಎಸ್ ಜಾರಕಿಹೊಳಿ ಅವರಿಗೆ ಮತ್ತು ಈಶಾನ್ಯ ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಜಿ ಚಂದ್ರಶೇಖರ್ ಪಾಟೀಲ್ ಅವರಿಗೆ ಅಭಿನಂದನೆಗಳ ಸಮಾರಂಭ ಆಯೋಜಿಸಲಾಗಿದೆ. ಜೊತೆಗೆ ಪಕ್ಷದ ಸಾಧಕರಿಗೆ ಸನ್ಮಾನ ಸಮಾರಂಭ ಏರ್ಪಡಿಸಲಾಗಿದೆ. ಕುಷ್ಟಗಿ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲು ಕುಷ್ಟಗಿ ಮತ್ತು ಹನುಮಸಾಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಕೋರಿದೆ.